Hello friends, good morning. ನಾವಿವತ್ತು ಸೊಪ್ಪಿನ ಪಲ್ಯ ಮತ್ತು ಅದರ ಜೊತೆಗೆ ಚಪಾತಿನ ಮಾಡ್ತಾಯಿದ್ದೀವಿ. ನಾವು ಇಲ್ಲೇ ಡೈಲಿ ತರಕಾರಿ, ಸೊಪ್ಪು, ಹೂ ತಗೊಳ್ಳೋದು. ಎಲ್ಲವೂ ಕೂಡ ಫ್ರೆಶ್ ಆಗಿರುತ್ತೆ, ಹಾಗಾಗಿ ನಾವು ಇಲ್ಲೇ ತಗೊಳ್ಳೋದು. ನಾವಂತಲ್ಲ, ತುಂಬ ಜನರು ಇಲ್ಲಿಗೆ ಬೆಳಗ್ಗೆನೆ ಬರ್ತಾರೆ. ನಾವಿಲ್ಲಿ ಯಾವ ಸೊಪ್ಪು ತಗೊತಿದ್ದೀವಿ ಅಂತ ಹೇಳಿದ್ರೆ ಪಾಲಕ್ ಸೊಪ್ಪು, ಅದು 3 ಕಟ್ಟು. ಆಮೇಲೆ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ರೆಡ್ ಹರವೆ, ಕೆಂಪು ಹರವೆ ಸೊಪ್ಪನ್ನ ತೊಗೊತಿದ್ದೀವಿ. ನೋಡಿ, ಎಲ್ಲನೂ ಕೂಡ ತುಂಬ ಫ್ರೆಶ್ ಆಗಿ ಸಿಗುತ್ತೆ ಇಲ್ಲಿ. ಹಾಗೆ ಅದ್ರ ಜೊತೆಗೆ ನಾವು ಬಟಾಣಿನ ಹಾಕ್ತಾಯಿದ್ದೀವಿ. ಬಟಾಣಿನ ಕೂಡ ಸ್ವಲ್ಪ ತೊಗೊತಿದ್ವಿ. ಬಟಾಣಿನ ನಾವೇ ಬಿಡಿಸ್ಕೋಬೇಕು ನೋಡಿ ಇದೆ. ಆಮೇಲೆ ಅಲ್ಲೇ ಪಕ್ಕದಲ್ಲಿ ಹೂ ಇದೆ, ಹೂವನ್ನು ಕೂಡ ಸ್ವಲ್ಪ ತಗೊತೀವಿ. ಹೂವು ಕೂಡ ತುಂಬ ಫ್ರೆಶ್ ಆಗೇ ಇರುತ್ತೆ ಇಲ್ಲಿ. ನೋಡಿ ಎಷ್ಟು ಜನ ಬೆಳಗ್ಗೆ ಬರ್ತಾರೆ ಅಂತ ಹೇಳಿಬಿಟ್ಟು. ಈಗ ಸೊಪ್ಪನ್ನ ನೀಟಾಗಿ ಸೋಸ್ಕೋಬೇಕು. ನಾವು ಫಸ್ಟ್ ಇಲ್ಲಿ ವಾಶ್ ಮಾಡ್ಕೊಳ್ಳಲ್ಲ, ಫಸ್ಟ್ ಅದನ್ನು ಕ್ಲೀನ್ ಮಾಡಿಕೊಂಡು ಆಮೇಲೆ ಅದನ್ನು ವಾಶ್ ಮಾಡ್ಕೊಳ್ಳೋದು. ಕೆಂಪು ಹರಿವೆ, ಇದು ಪಾಲಕ್ಕು. ಅದನ್ನು ಸೋಸಿಯಾಗಿ ಇವಾಗ ನೀಟಾಗಿ ವಾಶ್ ಮಾಡ್ತಿದ್ದಾರೆ. ಅದರಲ್ಲಿ ಬೇರೆ ಸೊಪ್ಪೆಲ್ಲ ಮಿಕ್ಸ್ ಆಗಿರುತ್ತೆ, ಅಂದರೆ ಹುಲ್ಲು, ಬೇರೆ ಕಾಡು ಸಸಿಗಳು, ಆ ಸೊಪ್ಪೆಲ್ಲ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಅದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಮಣ್ಣು ಕೂಡ ಇರುತ್ತೆ, ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿ ಆಗಿದೆ. ಓಕೆ, ಈಗ ಸೊಪ್ಪಿಗೆ ನಾವು 2 ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಹಾಗೆ ಮೆಣಸಿನಕಾಯಿ, ಹಾಗೆ ಅದರ ಜೊತೆಗೆ ಬಟಾಣಿ. ಬಟಾಣಿನ ನಾವು ಬಿಡಿಸ್ಕೊಂಡ್ವಿ ನೋಡಿ, ಚೆನ್ನಾಗಿದೆ. ಓಕೆ, ಈಗ ಸೊಪ್ಪನ್ನು ಚಿಕ್ಕದಾಗಿ ಹಾಗೆ ಕಟ್ ಮಾಡ್ಕೊಳ್ಳಿ. ಇದು ಪಾಲಕ್ ಸೊಪ್ಪು. ಆಮೇಲೆ ಕೆಂಪರಿವೆ ಸೊಪ್ಪನ್ನು ಕೂಡ ಅದೇ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಹಾಗೆ ಅದನ್ನು ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ಟೊಮೆಟೊನ ಕೂಡ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾವು 2 ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ವಿ. ಆಮೇಲೆ ಈರುಳ್ಳಿನೂ ಕೂಡ ಹಾಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಹಾಗೆ ಪಾತ್ರೆಗೆ ಹಾಕ್ಕೊಳ್ಳಿ. ಇದು ಟೊಮೆಟೊ ಹಾಗೆ ಬೇರೆ ಬೇರೆ ಮಾಡಿ ಕಟ್ ಮಾಡಿ ಇಟ್ಕೊಳ್ಳಿ. ಬೆಳ್ಳುಳ್ಳಿನ ಹಾಗೆ ಜಜ್ಕೊಳ್ಳಿ.
ಆಮೇಲೆ ಮೆಣಸಿನ ತೊಟ್ಟು ತಗೊಳ್ಳಿ. ಆಮೇಲೆ ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಓಕೆ, ಎಣ್ಣೆ ಹಾಕ್ಕೊತಿದ್ದೀವಿ ಈಗ. ಹವೆ ಬರ್ತಾಯಿದೆ, ಎಣ್ಣೆ ಕಾದಿದೆ. ನಾವೀಗ ಸಾಸಿವೆ ಹಾಕ್ಕೊತಿದ್ವಿ, ಸ್ವಲ್ಪ ಹಾಕ್ಕೊಳ್ಳಿ.
ಉಂಟಲ್ಲ.
ಆಮೇಲೆ ಜೀರಿಗೆ
ಹ್ಮ್ ತೋರ್ಸು.
ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಜಜ್ಜಿದ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಈರುಳ್ಳಿನ ಹಾಗೆ ಹಾಕ್ಕೊಳ್ಳಿ. ಹಾಗೆ ಅದನ್ನು ಬಿಡಿಸ್ಕೊಳ್ಳಿ. ಆಮೇಲೆ ಕಟ್ ಮಾಡಿದ ಟೊಮೆಟೊನ ಹಾಕಿ. ಈಗ ಎಲ್ಲನೂ ಹಾಗೆ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಆಮೇಲೆ ಮೆಣಸಿನಕಾಯಿ ಕಟ್ ಮಾಡಿದ್ದೀರಲ್ಲ ಅದನ್ನು ಹಾಗೆ ಹಾಕ್ಕೊಳ್ಳಿ. ಆಮೇಲೆ ಬಿಡಿಸಿದ ಬಟಾಣಿ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನಿಧಾನಕ್ಕೆ. ಮಿಕ್ಸ್ ಮಾಡಿದ ಮೇಲೆ ನಾವಿಲ್ಲಿ ಸ್ವಲ್ಪ ಪೆಪ್ಪರ್ ಹಾಕ್ಕೊತಿದ್ದೀವಿ, ಪೆಪ್ಪರ್ ಪೌಡರು. ಆಮೇಲೆ ಚಿಕ್ಕ ಸ್ಪೂನಲ್ಲಿ ಅರಿಶಿನ ಪೌಡರು. ಓಕೆ, ಇದು ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಖಾರ ಆಗಿಬಿಡುತ್ತೆ. ಆಮೇಲೆ ಗರಂ ಮಸಾಲೆ ಪೌಡರ್. ಓಕೆ, ಇಷ್ಟ ಹಾಕ್ಕೊಂಡು ಅದನ್ನು ಹಾಗೆ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಇಲ್ಲಿ ಬಟಾಣಿ ಬೇಯಬೇಕು, ಹಾಗೆ ಅದನ್ನು ಹಾಗೆ ಮಿಕ್ಸ್ ಮಾಡಿ ತಿರುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿ ಬಿಡಿ. ಈಗ ಕಟ್ ಮಾಡಿದ ಸೊಪ್ಪನ್ನು ಹಾಗೆ ಹಾಕ್ಕೊಳ್ಳಿ. ಇವಾಗ ಸೊಪ್ಪು ತುಂಬ ಕಾಣುತ್ತೆ, ಆಮೇಲೆ ಬೆಂದಮೇಲೆ ಅದು ಸ್ವಲ್ಪನೇ ಆಗೋದು. ಹಾಗೆ ಹಾಕೋಬಿಟ್ಟು ಮೆಲ್ಲಗೆ ತಿರುಗಿಸ್ಕೊಳ್ಳಿ. ಹಾಗೆ ಕೆಳಗೆ ಅಡಿ ಹಿಡಿಬಾರ್ದು ಅಂಥೇಳಿ ಮಧ್ಯಕ್ಕೆ ಹಾಗೆ ತಿರುಗಿಸ್ಕೊಳ್ಳಿ ನಿಧಾನಕ್ಕೆ. ನೀರು ಇವಾಗಲೇ ಹಾಕೋಬೇಡಿ, ಯಾಕೆಂದ್ರೆ ಸೊಪ್ಪು ನೀರು ಅಲ್ಲಿ ಇಳ್ಕೊಳ್ಳುತ್ತೆ. ಹಾಗಾಗಿ ಮತ್ತೆ ನೋಡಿ ನೀರು ಹಾಕ್ಕೊಳ್ಳಿ. ಈಗ ಹಾಗೆ ಮುಚ್ಚಿಬಿಡಿ. ನೋಡಿ, ರುಚಿಯಾಗಿ ಬೆಂದಿದೆ, ಬಟಾಣಿ ಕೂಡ ಬೆಂದಿದೆ.
ಅವೇ ಬಂತು ಮೊಬೈಲಿಗೆ.
ತುಂಬ ಇತ್ತು, ಇವಾಗ ಸ್ವಲ್ಪ ಆಗಿದೆ. ಸಖತ್ ಟೇಸ್ಟ್ ಸಿಗುತ್ತೆ ಬಟಾಣಿ ಹಾಕಿದ್ರಿಂದ. ಹೋಗಿ ಇದ್ರ ಜೊತೆಗೆ ನಾವು ಚಪಾತಿನ ಮಾಡ್ಕೊತಿದ್ವಿ. ಚಪಾತಿನ ಕೂಡ ಕಲಿಸ್ಕೊಂಡ್ವಿ. ಚಪಾತಿ ಕಾದಿದೆ. ಇದ್ರ ಸೊಪ್ಪಿನ ಜೊತೆಗೆ ಚಪಾತಿ ಕಾಂಬಿನೇಷನ್ ಸಖತ್ತಾಗಿರುತ್ತೆ.
ಹಿಂಗೆ ಮಾಡು.
ನೋಡಿ, ಸ್ಮೂತ್ ಆಗಿದೆ ಚಪಾತಿ. ಹಾಗೆ ಅಲ್ಲಿ ಸೊಪ್ಪು ಕೂಡ ಬೇಯ್ತಾ ಇದೆ.
ಪಾಲಕ್ ಸೊಪ್ಪು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ನಾವು ಪಾಲಕ್ ಸೊಪ್ಪು ಹಾಗೆ ಕೆಂಪು ಹರಿವೆ ತೊಗೊಂಡ್ವಿ. ಓಕೆ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ನೀವು ಕೂಡ ಇದೇ ಥರ ಟ್ರೈ ಮಾಡಿ. ನೆಕ್ಸ್ಟು ನಾನು ಮುಂದಿನ ವೀಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.